Hi friends, welcome back to my channel. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಇದು ಸೋಮವಾರದ ವ್ಲಾಗ್. ಇದು ಸೋಮವಾರ ರಜಾ, ಅಂದರೆ ಕ್ರಿಸ್ಮಸ್ ಹಾಲಿಡೇಸ್, ಕ್ರಿಸ್ಮಸ್ ಹಾಲಿಡೇ ಇತ್ತು. ನಮ್ಮ ಮಕ್ಕಳಿಗೆ ಸ್ಕೂಲ್ಗೆ ರಜೆ ಇದ್ದಿದ್ದ ದಿವಸ ಅಂತೂ ನನ್ನ ಕೆಲಸನೇ ಬೇಗ ಮುಗಿಯೋದಿಲ್ಲ. ಎಷ್ಟೇ ಬೇಗ ಬೇಗ ಕೆಲಸ ಮಾಡಿದ್ರೂ ಕೊನೆಗೆ ಸ ಮಧ್ಯಾಹ್ನ ಅಂತೂ ಪಕ್ಕ ಆಗೇ ಆಗುತ್ತೆ, ಟೂ ಓ ಕ್ಲಾಕ್ ಆಗೇ ಆಗುತ್ತೆ ನನ್ನ ಕೆಲಸ ಎಷ್ಟೇ ಬೇಗ ಮಾಡೋಕ್ಕೋದ್ರೂ. ನಾನು ಇವಾಗ ಪೂಜೆ ಮಾಡೋದು ಬೇಡ ಅಂತ ಹೇಳಿಬಿಟ್ಟು ಸುಮಾರು ಒಂದು ಒಂದು ಮುಕ್ಕಾಲು ಎರಡು ಗಂಟೆ ಆಗಿತ್ತು. ನಾನು ಸ್ನಾನ ಮಾಡಿಕೊಂಡು ಎಲ್ಲ ಪೂಜೆ ಎಲ್ಲ ಕೆಲಸನೂ ಮುಗಿಸಿ, ಮಕ್ಕಳಿಗೆ ತಿಂಡಿ ಇದು ಏನೇನಿದೆಯೋ ಅದನ್ನೆಲ್ಲನೂ ಕೊಟ್ಟು ಮುಗಿಸಿ ಎಲ್ಲ ಪ್ರತಿಯೊಂದು ಕೆಲಸ ಮಾಡಾಗೋ ಅಷ್ಟರಲ್ಲಿ ಮಾಡೋ ಅಷ್ಟರಲ್ಲಿ ಸ್ನಾನ ಮಾಡೋ ಅಷ್ಟರಲ್ಲಿ ಒಂದೂವರೆ ಆಗಿತ್ತು. ಹಾಗೆ ಸೋಮವಾರ ಅಲ್ವಾ, ಎಲ್ಲ ಕ್ಲೀನಾಗಿ ತೊಳೆದು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡೋ ಅಷ್ಟರಲ್ಲಿ ಎರಡು ಗಂಟೆ ಆಗೋಗಿತ್ತು. ಎರಡು ಗಂಟೇಲಿ ದೀಪ ಹಚ್ಚೋದು ಬೇಡ, ಸಂಜೆಗೆ ಪೂಜೆ ಮಾಡೋಣ ಅಂಥೇಳಿ ಅಟ್ಲೀಸ್ಟ್ ರೆಡಿ ಮಾಡ್ಕೊಳ್ಳೋಣ, ಬೇಗ ದೀಪ ಹಚ್ಬೋದು ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಅಷ್ಟರಲ್ಲಿ ನಮ್ಮ Teju ಏನು ಮಾಡ್ದ, ಒಂದು ವಾರದಿಂದ ನನಗೆ ನೂಡಲ್ಸ್ ಮಾಡಿಕೊಡಮ್ಮ ಅಂತ ಕೇಳ್ತಾನೇ ಇದ್ದ. ನಾನು ಇವತ್ತು ನಾಳೆ ನಾಳೆ ನಾಡ್ದು ಅಂತ ಹಿಂಗೆ ಹೇಳ್ತಾನೇ ಬರ್ತಿದ್ದೆ. ಅವನು ನೂಡಲ್ಸ್ ಪ್ಯಾಕೆಟ್ನ ನನಗೆ ಹೇಳೇ ಇಲ್ಲ, ಹಂಗೆ ತಂದ್ಬಿಟ್ಟಿದ್ದಾನೆ. ತಂದರೆ ನಮ್ಮಮ್ಮ ಹೆಂಗಿದ್ರು ಮಾಡಿಕೊಡ್ತಾರೆ ಅಂತ ಹೇಳಿಬಿಟ್ಟು ಸರಿ, ಇನ್ನೇನು ಇಲ್ದಲೇ ಇದ್ದರೆ ಪ್ಯಾಕೆಟ್ ಇಲ್ಲ ಅಂದ್ರೇ ಅಷ್ಟು ತಲೆ ತಿಂತಾನೆ, ತಂದುಬಿಟ್ರಂತೂ ಅದು ಮಾಡೋವರೆಗೂ ಬಿಡೋದೇ ಇಲ್ಲ ನಮ್ಮ Teju. ಅದಕ್ಕೋಸ್ಕರ ಸರಿಯಪ್ಪ ನಿನ್ಗೆ ಅದು ಮಾಡಿಕೊಡ್ತೀನಿ ಅಂತ ಹೇಳಿಬಿಟ್ಟು ಅದನ್ನು ನಾನು ರೆಡಿ ಮಾಡಿಕೊಡ್ತಾಯಿದ್ದೆ ಮಧ್ಯಾಹ್ನ ಊಟಕ್ಕೆ. ನಾನು ಪೂಜೆಗೆಲ್ಲ ಫುಲ್ ರೆಡಿ ಮಾಡಿಕೊಂಡೆ. ಇನ್ನು ದೀಪ ಹಚ್ಚೋದೊಂದು ಬಾಕಿ ಇತ್ತು, ಅಷ್ಟರೊಳಗೆ ಇದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಮ್ಮ ಚೋಟು ಏನು ಮಾಡ್ತಿದ್ದ, ಅವನು ಒಂದು ಯಾವ ತಿಂಡಿ ಕೇಳ್ತಾನೋ ಅವ ಅವನು ತಿಂಡಿ ಮಾಡಬೇಡ ನನ್ನ ತಿಂಡಿ ಮಾಡು ಅಂತ ಹೇಳ್ತಾನೆ, ನಾನು ಹೇಳಿದ್ದು ಮಾಡು ಅಂತ ಹೇಳ್ತಾನೆ. ಅವನು ಒಂದು ವಾರದಿಂದ ಪೂರಿ ಮಾಡಮ್ಮ ಅಂತ ಕೇಳ್ತಾಯಿದ್ದ, ಇವನು ನೂಡಲ್ಸ್ ಮಾಡಮ್ಮ ಅಂತ ಕೇಳ್ತಾಯಿದ್ದ. ಅವನದು ಮಾಡಿದ್ರೆ ಇವನಿಗೆ ಬೇಜಾರಾಗುತ್ತೆ, ಇವಂದು ಮಾಡಿದ್ರೆ ಅವನಿಗೆ ಬೇಜಾರಾಗುತ್ತೆ. ಆದರೆ ಇಬ್ರಿಗೂ ಬೇಜ್ ಬೇಜಾರಾಗೇ ಆಗುತ್ತೆ ಅಲ್ವಾ. ಅದಕ್ಕೆ ಅವ್ನಿಗೆ ಸಮಾಧಾನ ಮಾಡಿ ಇವತ್ತು ನೂಡಲ್ಸ್ ಮಾಡ್ತೀನಪ್ಪ, ನಾಳೆ ಪೂರಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ಅವನಿಗೆ ಮಾಡಿಕೊಡ್ತಾಯಿದ್ದೆ. ನಮ್ಮ ಪತಿಯವ್ರನ್ನ ಫೋನ್ ಮಾಡಿ ಕೇಳಿದೆ, ರೀ ನಿಮಗೆ ಬೇರೆ ಏನಾದರೂ ಅನ್ನ ಸಾಂಬಾರು ಮಾಡಲಾ ಅಥವಾ ನಿಮಗೂ ನೂಡಲ್ಸೇ ಮಾಡಲಾ ಅಂತ. ನನಗೂ ಅದನ್ನೇ ಮಾಡು ಅಂದರು. ಸರಿ ಅಂತ ಅಂದ್ಬಿಟ್ಟು ನನಗೂ ಒಂದು ಕೆಲಸ ಕಡಿಮೆ ಆಯ್ತಲ್ಲ ಅಂತ ಅಂದ್ಬಿಟ್ಟು ಮಾಡಿದೆ. ಆದರೂ ಕೂಡ ಯಾಕೋ ನಂಗೆ ಸಮಾಧಾನ ಆಗಲಿಲ್ಲ. ನೂಡಲ್ಸು ನಮ್ಮ ಮನೆಯವ್ರಿಗೇನು ಅಷ್ಟು ಇಷ್ಟಪಡೋದಿಲ್ಲ, ನಮ್ಮ ಚೋಟುನು ನಮ್ಮ ಮನೆಯವ್ರು ಅಷ್ಟಕ್ಕಷ್ಟೇ ನೂಡಲ್ಸ್ನ ಸ್ವಲ್ಪನೇ ತಿನ್ನೋದು. ಹಾಗಾಗಿ ನಾನು ಹೆಂಗನ ಆಗಲಿ ಅಂತ ಅಂದ್ಬಿಟ್ಟು ಅವ್ರಿಗೆ ಊಟ ಅನ್ನ ತಿನ್ನಬೇಕು ಅನ್ಸಿದ್ರೆ ತಿನ್ನಲಿ ಅಂತ ಅಂದ್ಬಿಟ್ಟು ಅನ್ನಕ್ಕೂ ಇಟ್ಟಿದ್ದೆ. ಆದರೆ ನೂಡಲ್ಸೇ ಸಾಕಾಯಿತು ಎಲ್ಲರಿಗೂ. ಆ ನೂಡಲ್ಸ್ಗೆ ಎಲ್ಲ ರೆಡಿ ಮಾಡಿ ನಮ್ಮ ತೇಜದು ಶೂನ ನಾನು ವೈಟ್ ಶೂನ ಬುಧವಾರಕ್ಕೆ ಬೇಕಾಗತ್ತೆ ಅಂತ ಹೇಳಿಬಿಟ್ಟು ಒಣಗಕ್ಕೆ ಈಗ ಒಂದೊಂದು ದಿವಸ ಬಿಸಿಲಿರುತ್ತೆ, ಒಂದೊಂದು ದಿವಸ ಇರೋದಿಲ್ಲ. ಅದಕ್ಕೋಸ್ಕರ ನಾನು ಸೋಮವಾರನೇ ಎಲ್ಲ ವಾಶ್ ಮಾಡಿ ಸ್ವಲ್ಪ ಡ್ರೈ ಕೂಡ ಮಾಡಿ ನಾನು ಬಿಸಿಲಿಗೆ ಇಡ್ತಾಯಿದ್ದೆ. ಅಷ್ಟರೊಳಗೆ ಬಟ್ಟೆ ಎಲ್ಲ ಒಣಗಿತ್ತು. ಇನ್ನು ಬಿಸಿಲೇನಾದರೂ ಕಡಿಮೆ ಆಗಿಬಿಟ್ರೆ ನಮ್ಮ ಮನೆ ಹತ್ರ ಮತ್ತೆ ಅದು ತಣ್ಣಗಾಗೋಗ್ಬಿಡುತ್ತೆ, ಸ್ವಲ್ಪ ಕೋಲ್ಡ್ ಥರ ಆಗೋಗ್ಬಿಡುತ್ತೆ ಬಟ್ಟೆಗಳು. ಹಂಗಾಗಿ ಬಿಸಿಲಿದ್ದಾಗಲೇ ಬಟ್ಟೆ ಎತ್ಕೊಂಬಿಡೋಣ ಅಂತೆಲ್ಲ ಎತ್ಕೊತಾ ಇದ್ದೆ. ಸ್ವೆಟ್ರು ಕೂಡ ಒಗ್ದಾಕಿದ್ದೆ ಮಕ್ಕಳದು. ಅದು ಸ್ವಲ್ಪ ಇನ್ನೂ ಸ್ವಲ್ಪ ಬಿಸಿಲಿತ್ತಲ್ಲ, ಸ್ವಲ್ಪ ಇರಲಿ ಬೆಚ್ಚಗಿರುತ್ತೆ ಅಂದ್ಕೊಂಡು ಅದನ್ನು ಹಂಗೆ ಬಿಟ್ಟು ಮಿಕ್ಕಿದ ಬಟ್ಟೆ ಎಲ್ಲ ಎತ್ಕೊಂಬಂದೆ ನಾನು.
One two three Maggi ready.
Soup ಬೇರೆ ಬೇಕು ನಿಮಗೆ? ಚೆನ್ನಾಗಿದೆಯಾ? ಸೂಪರಾ? ಸೂಪರ್ ಅನ್ನೋ ಚೋಟ, ಸೂಪರ್ ಅಂತ ಹೇಳ.
ಬೊಂಬಾಟ್ ಭೋಜನ.
Very good. Friends, ಇದು ನೆಕ್ಸ್ಟ್ ಡೇ ವ್ಲಾಗ್. ಇದು ನಾನು ಬೆಳಗ್ಗೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಸೊ ಮಧ್ಯಾಹ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಬೆಳಗ್ಗೆ ತಿಂಡಿಗೆ ತಿಂಡಿಗೆ ಚೆನ್ನ ಮಸಾಲ ಮಾಡಿದ್ದೆ, ಹಾಗೆ ಪೂರಿ ಮಾಡಿದ್ದೆ. ಪೂರಿ ಮಧ್ಯಾಹ್ನಕ್ಕೆ ಎರಡು ಉಳ್ಕೊಂಡಿತ್ತು, ಇನ್ನು ಸ್ವಲ್ಪ ಹಿಟ್ಟು ಕೂಡ ಮಲ್ ಮಡಗಿದ್ದೆ ನಾನು. ಏಕೆಂದರೆ ಮಕ್ಕಳೇನಾದರೂ ಕೇಳಿದ್ರೆ ಮಧ್ಯಾಹ್ನ ಸ್ಕೂಲಿಂದ ಬಂದಾಗ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ಇವಾಗ ನಿಮಗೆ ಜೀರಾ ರೈಸ್ ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ ಇವತ್ತು. ಪಲಾವ್ ಎಲೆ ಮೂರು ತೊಗೊಂಡಿದ್ದೀನಿ ಸಣ್ಣದು, ಜೀರಿಗೆ ಜಾಸ್ತಿ ತೊಗೊಂಡಿದ್ದೀನಿ, ಚಕ್ಕೆ ಲವಂಗ ತೊಗೊಂಡಿದ್ದೀನಿ, ಮತ್ತು ಗೋಡಂಬಿ ನಾನು ಪೀಸ್ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಉದ್ದ ಹಾಕ್ಕೊಳ್ಳಿ, ಉದ್ದುದ್ದು ಹಾಕ್ಕೊಳ್ಳಿ. ಇದು ಏಲಕ್ಕಿ, ಕಪ್ಪು ಏಲಕ್ಕಿ, ಇದು ಮಾಮೂಲಿ ಏಲಕ್ಕಿ ಎರಡು, ಹಸಿರು ಮೆಣಸಿನ್ಕಾಯಿ ಒಂದು ಮೂರು ನಾಲ್ಕು ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇಷ್ಟೇ ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದು ಜೀರಾ ರೈಸ್ಗೆ. ಅಕಸ್ಮಾತ್ ಏನಾದರೂ ನಿಮ್ಮ ಮನೇಲಿ ಗ್ರೇವಿ ಮಿಕ್ಕಿದರೆ, ಪೂರಿಗೆ ಮಾಡಿದಾಗ ಅಥವಾ ರೋಟಿಗೆ ಮಾಡಿದಾಗ, ಚಪಾತಿಗೆ ಮಾಡಿದಾಗ ಮಿಕ್ಕಿದರೆ ಈ ರೀತಿ ನೀವು ಮಾಡ್ಕೊಂಡು ತಿನ್ಬೋದು. ಇದೊಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ನಾವು ಹೋಟ್ಲಲ್ಲೆಲ್ಲ ತಿನ್ನೋದಕ್ಕಿಂತ ಮನೇಲಿ ಮಾಡ್ಕೊಂಡು ತಿನ್ನೋದ್ರಿಂದ ಬೆಸ್ಟು ಇದು. ಸ್ವಲ್ಪ ನಾನು ತುಪ್ಪದಲ್ಲಿ ಹುರ್ಕೋತಾ ಇದ್ದೀನಿ ಗೋಡಂಬಿನ. ಹುರ್ಕೊಂಡು ಸಪ್ರೇಟಾಗಿ ಎತ್ತಿಟ್ಕೋತೀನಿ ನಾನು ಗೋಡಂಬಿ ಹುರ್ಕೊಂಡ್ಮೇಲೆ. ಅದೇ ಸ್ವಲ್ಪ ತುಪ್ಪಕ್ಕೆ ಚಕ್ಕೆ, ಲವಂಗ, ಪಲಾವ್ ಎಲೆ, ಏಲಕ್ಕಿ ಕಪ್ಪುದು ಮತ್ತು ಮಾಮೂಲಿ ಏಲಕ್ಕಿ ಎರಡು, ಹಸಿರು ಮೆಣಸಿನ್ಕಾಯಿ, ಜೀರಿಗೆ. ಜೀರಿಗೆ ಜೀರಾ ರೈಸ್ಗೆ ಜೀರಿಗೆ ಜಾಸ್ತಿ ಇರಬೇಕು, ಆವಾಗಲೇ ಅದು ಫ್ಲೇವರ್ ಚೆನ್ನಾಗಿರುತ್ತೆ. ಸ್ವಲ್ಪ ಫ್ರೈ ಮಾಡಬೇಕಷ್ಟೇ, ಒಂದು ನಿಮಿಷ ಇಲ್ಲ ಎರಡು ನಿಮಿಷ ಫ್ರೈ ಮಾಡಬೇಕಷ್ಟೇ. ಜಾಸ್ತಿ ಫ್ರೈ ಮಾಡಿದ್ರೆ ಸೀದೋಗ್ಬಿಡುತ್ತೆ. ಸ್ವಲ್ಪ ನಾವು ಸ್ಟವ್ನ ಕಡಿಮೆ ಉರಿ ಮಾಡಿಕೊಂಡು ನಾವು ಉದುದ್ರಾಗಿ ಅನ್ನ ಮಾಡ್ಕೊಂಡಿರಬೇಕು. ನಾನು ಅನ್ನಕ್ಕೆ ಉಪ್ಪು ಹಾಕಿನೇ ನಾನು ಕುಕ್ಕರಲ್ಲಿ ಕೂಗಿಸ್ಕೊಂಡಿದ್ದೆ. ಸೊ ಅದನ್ನು ಮಿಕ್ಸ್ ಮಾಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ಚೆನ್ನಾಗಿ ಮಿಕ್ಸ್ ಕೊಡಬೇಕು, ಏಕೆಂದರೆ ನಾವು ಹಾಕಿರೋ ಐಟಮ್ಸ್ ಎಲ್ಲ ಅದಕ್ಕೆ ಹೊಂದ್ಕೊಳೋ ಥರ ಮಿಕ್ಸ್ ಕೊಡಬೇಕು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ನನಗಿಷ್ಟ, ಸೊ ನಾನು ಸ್ವಲ್ಪ ನಾನು ಜಾಸ್ತಿನೇ ಹಾಕೋತೀನಿ. ನಿಮಗೂ ಇಷ್ಟ ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಈಗ ಪರ್ಫೆಕ್ಟಾಗಿ ಆಗಿದೆ. ಸೊ ನಾನು ಸ್ಟವ್ ಆಫ್ ಮಾಡಿದ್ದೀನಿ. ಸ್ಟವ್ ಆಫ್ ಮಾಡಿದ ಮೇಲೆ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ. ನನಗೆ ಎಲ್ಲ ಅಡುಗೆಗೂ ನಾನು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ ಒಂಥರ. ಅದು ಸ್ಟವ್ ಆಫ್ ಮಾಡಿದ ಮೇಲೆ ಹಾಕಬೇಕು ಕೊತ್ತಂಬರಿ ಸೊಪ್ಪು, ಆವಾಗಲೇ ಅದು ಫ್ಲೇವರ್ ಕೊಡುತ್ತೆ, ಇಲ್ಲ ಅಂದರೆ ಅದು ಫ್ಲೇವರೇ ಕೊಡೋಲ್ಲ. ಇನ್ನೂ ಸ್ವಲ್ಪ ಸರಿಯಾಗಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ. ಸ್ವಲ್ಪ ನಾವು ಸ್ಟಾರ್ಟಿಂಗಲ್ಲಿ ನಾವು ಅನ್ನ ಹಾಕಿದ ತಕ್ಷಣ ಸ್ವಲ್ಪ ಸ್ಟವ್ನ ಸ್ಟವ್ ಉರಿನ ಜಾಸ್ತಿ ಇಟ್ಕೊಂಡು ಬೇಗ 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 ಕೈ ಆಡ್ತಾ ಇರಬೇಕು ನಾವು. ಜೀರಾ ರೈಸ್ ಆ ಥರ ಮಾಡಿದ್ರೇ ಚೆನ್ನಾಗಿರೋದು. ಆಮೇಲೆ ಲಾಸ್ಟಲ್ಲಿ ನಾವು ಕಡಿಮೆ ಉರಿ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು. ಈಗ ರೆಡಿಯಾಗಿದೆ. ಈಗ ನಮ್ಮ ತೇಜುಗೆ ಮತ್ತು ನಮ್ಮ ಪತಿಯವ್ರಿಗೆ ಹಾಕ್ಕೊಡ್ತಾ ಇದ್ದೆ ಊಟ. ಇದು ಊಟ ಅಂತಲೂ ಹೇಳೋಕ್ಕಾಗಲ್ಲ, ತಿಂಡಿ ಅಂತಲೂ ಹೇಳೋಕ್ಕಾಗಲ್ಲ, ಏಕೆಂದರೆ ಮಧ್ಯಾಹ್ನದ ತಿಂಡಿ ಅಂತ ಹೇಳ್ಬೋದು ನಾವು ಇದನ್ನು. ನಮ್ಮ ಪತಿಯವರು ಕೂಡ ಇವತ್ತು ಮನೇಲೇ ಇದ್ದರು, ಹಾಗಾಗಿ ಮಾಡಿಕೊಟ್ಟೆ ಆ ಥರ ಪ್ಲ್ಯಾನ್ ಮಾಡಿ. ಏಕೆಂದರೆ ನಮ್ಮ ಪತಿಯವರು ಆಚೆ ಹೋದರೆ ಬರೋದು ಟೈಮಿಂಗ್ಸೇ ಇಲ್ಲ. ಒಂದೊಂದು ಸರಿ ಚೋಟನ ಕರ್ಕೊಂಡು ಒಂದೇ ಸರಿ ಮೂರುವರೆಗೆ ಬರ್ತಾರೆ, ಅವಾಗ ನಾಲ್ಕು ಗಂಟೆಗೆ ಊಟ ಮಾಡ್ತಾರೆ. ರಾತ್ರಿ ಊಟ ಅವ್ರಿಗೆ ಸರಿ ಹೋಗೋದಿಲ್ಲ, ಏಕೆಂದರೆ ಲೇಟಾಗಿ ಊಟ ಮಾಡಿದ್ರೆ ರಾತ್ರಿ ಊಟ ಅವ್ರು ಹತ್ತು ಗಂಟೆ ಹತ್ತುವರೆಗೆ ಮಾಡ್ತಾರೆ. ನಮ್ಮ ತೇಜುಗೆ ಅಷ್ಟು ಗ್ರೇವಿ ಏನು ಅಷ್ಟು ಇಷ್ಟ ಇಲ್ಲ, ಸ್ವಲ್ಪ ತಿಳಿದಾಕಮ್ಮ ಅಂತ ಹೇಳ್ತಾ ಇದ್ದ. <laughs> ನಾನು ಕೂಡ ಹಂಗೆ ಹಾಕ್ಕೊಂಡೆ. ನನಗೆ ಪೂರಿ ಚನ್ನ ಮಸಾಲ ಅಂದರೆ ಎಲ್ಲ ತಿಂಡಿ ಊಟಕ್ಕಿಂತ ಸಿಕ್ಕಾಪಟ್ಟೆ ಇಷ್ಟ. ಸೊ ನಾನು ಸ್ವಲ್ಪ ಹಾಕ್ಕೊಂಡೆ. ನಾನು ಯಾಕೋ ಈ ನಡುವೆ ಸಿಕ್ ಸ್ವಲ್ಪ ವೈಟ್ ಗೈನ್ ಆಗ್ತಾಯಿದ್ದೀನಿ ಅಂತ ಅನ್ನಿಸ್ತಿತ್ತು. ಆದರೆ ಏನು ಮಾಡ್ತೀರಾ, ತುಂಬ ಇಷ್ಟ ಇದು, ತುಂಬ ಫೇವ್ರೆಟ್ ನನಗಿದು. ಅದಕ್ಕೋಸ್ಕರ ಇವತ್ತೊಂದು ದಿವಸ ತಿಂದ್ಬಿಡೋಣ. ಮಧ್ಯಾಹ್ನದ ಹೊತ್ತು ಊಟನೇ ಮಾಡಲ್ಲ ನಾನು, ಎಲ್ಲೋ ರೇರು. ಹಾಗಾಗಿ ಇಲ್ಲ ಇವತ್ತೊಂದು ದಿವಸ ತಿಂದ್ಬಿಡೋಣ, ನಾಳೆಯಿಂದ ಡಯಟ್ ಕಂಟಿನ್ಯೂ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಪೂರಿ ಹಾಕ್ಕೊಂಡೆ ಮತ್ತು ಜೀರಾ ರೈಸ್ ಹಾಕ್ಕೊಂಡೆ. ನಮ್ಮ ಪತಿಯವರು ಆ ಕಡೆ ಸೈಡಲ್ಲಿದ್ದರು, ಅವರು ಕಾಣಿಸ್ತಾ ಇಲ್ಲ ನಿಮಗೆ. ನಾನು ನನ್ನ ಮಗ ಮಾತ್ರ ಕಾಣಿಸ್ತಾ ಇದ್ವಿ. ಹೀಗೆ ಮಾತಾಡಿಕೊಂಡು ಊಟ ಮಾಡ್ತಿದ್ವಿ. ಇನ್ನು ಇವತ್ತು ನಮ್ಮ ಚೋಟನ ಕರ್ಕೊಂಬರೋ ಡ್ಯೂಟಿ ನನ್ನದೇ ಆಗಿತ್ತು. ನಮ್ಮ ಪತಿಯವರು ಅದೇ ಹೇಳ್ತಾಯಿದ್ರು, ನೀನು ಕ ನೀನೇ ಹೋಗಿ ಕರ್ಕೊಂಡು ಬಾ, ನನಗೆ ಸ್ವಲ್ಪ ಕೆಲಸ ಇದೆ ಅಂತೆಲ್ಲ ಹೇಳ್ತಾಯಿದ್ರು. ಮಾತಾಡ್ಕೊಂಡು ಹಂಗೆ ಊಟ ಮಾಡ್ತಾಯಿದ್ವಿ. ಹಾಗೆ ನಂದು ಡ್ರೆಸ್ ತೊಗೊಂಡಿದ್ದೆ, ಇನ್ನೂ ಎರಡು ಕುರ್ತಿ ತೊಗೊಂಡೆ ನಾನು, ನಾನು ನಿಮ್ಗೆ ತೋರ್ಸೋಕ್ಕಾಗಲಿಲ್ಲ, ನೆಕ್ಸ್ಟ್ ಯಾವಾಗಾದರೂ ತೋರಿಸ್ತೀನಿ. ಅದನ್ನು ಹಂಗೆ ಸ್ಟಿಚಿಂಗ್ ಕೊಡೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೆ. ಅಷ್ಟರಲ್ಲಿ ಅವರು ಅವ್ರ ಮಗಳನ್ನ ಸ್ಕೂಲಿಂದ ಕರ್ಕೊಂಬರ್ತಾಯಿದ್ರು. ಇವ್ರ ಹೆಸರು ಅಶ್ವಿನಿ ಅಂತ. ನೀವು ಫಸ್ಟ್ ವ್ಲಾಗಲ್ಲಿ ನೋಡಿರ್ತೀರ, ಆಮೇಲೆ ನೋಡಿಲ್ಲ. ಇವರು ಅವ್ರ ಮಗಳು, ಇವರು ಅಶ್ವಿನಿ ಅಂತ ಹೇಳ್ಬಿಟ್ಟು. ಇವರೇ ನನಗೆ ಬ್ಲೌಸೆಲ್ಲ ಸ್ಟಿಚಿಂಗ್ ಮಾಡಿಕೊಡೋದು, ಕುರ್ತಿ ಏನಾದರೂ ಹೊಸದು ತೊಗೊಂಡ್ರೆ ಸ್ಟಿಚಿಂಗ್ ಮಾಡಿಕೊಡೋದು, ತುಂಬ ಚೆನ್ನಾಗಿ ಹೊಲ್ಕೊಡ್ತಾರೆ. ನಾನು ಏನೇ ಬಟ್ಟೆ ಇದ್ದರೂ ಇವ್ರಿಗೆ ಕೊಡೋದು. ಇವ್ರಿಗೆ ಹೇಳ್ತಾಯಿದ್ದೆ, ನನಗೆ ನನ್ನ ಬ್ಲೌಸು ಇನ್ನೂ ಸ್ವಲ್ಪ ಅವ್ರ ಹತ್ರ ಬ್ಯಾಲೆನ್ಸ್ ಇತ್ತು, ಅವ್ರು ಮೂರು ಬ್ಲೌಸ್ ಸ್ಟಿಚಿಂಗ್ ಕೊಟ್ಟಿದ್ದೆ, ಎರಡು ಕೊಟ್ಟಿದ್ದರು, ಅದನ್ನು ಯಾವಾಗ ಕೊಡ್ತೀರಾ ಅಂತ ಕೇಳ್ತಾಯಿದ್ದೆ. ಹಾಗೆ ಇದನ್ನು ನನಗೆ ಸ್ಟಿಚಿಂಗ್ ಮಾಡಿಕೊಡಿ, ಟೈಟಾಗಿ ಬೇಡ, ಸ್ವಲ್ಪ ಲೂಸಾಗಿರಲಿ ಅಂತ ಅವ್ರಿಗೆ ಹೇಳ್ತಾ ಇದ್ದೆ. ಇದನ್ನು ನಾನು ನಿಮಗೆ ಗೊತ್ತಿದೆ ನಾನು ಎಲ್ಲಿ ತೊಗೋತೀನಿ ಕುರ್ತಿ ಅಂತ, ಅಲ್ಲೇ ನಾನು ಎರಡು ತೊಗೊಂಬಂದಿದ್ದೀನಿ ಈ ಸರಿ. ಎರಡನ್ನೂ ಕೂಡ ಕೊಡ್ತಾಯಿದ್ದೆ ಸ್ಟಿಚಿಂಗ್ಗೆ. ಹಾಗೆ ನಮ್ಮ ಚೋಟನ ಕರ್ಕೊಂಬರೋಕ್ಕೆ ಟೈಮ್ ಆಗುತ್ತೆ ಅಂತಂದ್ಬಿಟ್ಟು ಸ್ಟಿಚಿಂಗ್ ಕೊಟ್ಬಿಟ್ಟು ಹಾಗೆ ಬಂದ್ವಿ. ಬಂದರೆ ಇವತ್ತು ನಮ್ಮ ಚೋಟಿಗೆ ಸ್ಕೂಲ್ ಸ್ವಲ್ಪ ಲೇಟಾಗಿ ಬಿಟ್ಟರು. ತ್ರೀ ತರ್ಟಿಗೆ ಬಿಡ್ತಿದ್ದವರು ಇವತ್ತು ನಾಲ್ಕು ಗಂಟೆಗೆ ಬಿಟ್ಟರು. ಹಂಗಾಗಿ ಅದಕ್ಕೋಸ್ಕರ ನಮ್ಮ ಪತಿಯವರು ನೀನೇ ಕರ್ಕೊಂಬಂದ್ಬಿಡು, ನಂಗೆ ಟೈಮ್ ಆಗುತ್ತೆ ಅಂತ ಹೇಳಿದ್ರು. ಹಾಗೆ ಹೋಗಿ ನಿಂತ್ಕೊಂಡೆ. ಅಲ್ಲಿ ಇನ್ನೇನು ಬಂದರು, ಹೋಗಿ ನಿಂತ್ಕೊಂಡಿದ್ದ ತಕ್ಷಣವೇ ಕರ್ಕೊಂಡು ಬಂದರು, ಮಕ್ಕಳನ್ನ ಬಿಟ್ಟರು ಸ್ಕೂಲಿಂದ. ನಮ್ಮ ಚೋಟುಗೆ ಆ ಸೆಕ್ಯೂರಿಟಿ ಅಂಕಲ್ ಹೇಳ್ತಾಯಿದ್ರು, ನಮ್ಮ ಚೋಟುಗೆ ನಮ್ಮ ಪತಿಯವರು ಮೊನ್ನೆ ಶನಿವಾರದ ದಿವಸ ಕರ್ಕೊಂಬರ್ಬೇಕಾದ್ರೆ ಹೊಡೆದ್ರಂತೆ. ಅದನ್ನು ಹೇಳ್ತಾಯಿದ್ರು, ಅಯ್ಯೋ ನಿಮ್ಮ ಮನೆಯವರು ಹೊಡೆದ್ಬಿಟ್ರಮ್ಮ ಅವನಿಗೆ, ನನಗೆ ತುಂಬ ಬೇಜಾರಾಯಿತು, ಅಳುನೇ ಬಂದ್ಬಿಡ್ತು ಹಂಗೆ ಹೊಡೆದ್ರು ಅಂತ. ಇವನು ಏನೋ ತೀಟೆ ಮಾಡಿರ್ತಾನೆ, ಅದಕ್ಕೆ ಹೊಡೆದಿರ್ತಾರೆ. ಅದಕ್ಕೋಸ್ಕರ ಅವ್ರು ಹೇಳ್ತಾಯಿದ್ರು, ಅಯ್ಯೋ ನಂಗೆ ಅಳು ಬಂದ್ಬಿಡ್ತಮ್ಮ, ನಿಮ್ಮ ಮನೆಯವ್ರು ಹೊಡೆದ್ಬಿಟ್ರು, ನಿಮ್ಮ ಚೋಟುಗೆ ಮುಖಕ್ಕೆ ಹೊಡಿತಾಯಿದ್ರು ಅಂತ. ಏನೋ ತೀಟೆ ಮಾಡಿರ್ತಾನೆ ಅವ್ನು ಸಾಮಾನ್ಯ, ಅವ್ರು ಹೊಡೆಯಲ್ಲ ಅವರು. ನೆಕ್ಸ್ಟ್ ಸ್ಕೂಲಿಂದ ಬಂದ ತಕ್ಷಣ, ಕರ್ಕೊಂಡು ಬಂದ ತಕ್ಷಣ ಅವನಿಗೆ ಹಾಲು ಕೊಡಮ್ಮ ಇವತ್ತು ಅಂದ, ಟ್ಯೂಷನ್ಗೆ ಹೋಗಿ ಟೈಮ್ ಆಗುತ್ತೆ ಅಂದ. ಸೊ ಹಾಲು ಕೊಡ್ತಾಯಿದ್ದೆ. ಅವನಿಗೆ ಪರ್ಪಲ್ ಲೋಟದಲ್ಲೇ ಹಾಲು ಕುಡಿಯೋಕೆ ಇಷ್ಟ ಅವನಿಗೆ. ಹಾಲೆಲ್ಲ ಆರಿಸಿ ಬೇಗ ಬೇಗ ಕೊಡ್ತಾಯಿದ್ದೆ. ಟ್ಯೂಷನ್ಗೆ ಹೋಗ್ಬಿಟ್ಟು ಬಾ ಹೋಗಪ್ಪ ಅಂತಂದ್ಬಿಟ್ಟು.
ನಮ್ಮ ಚೋಟು ಟ್ಯೂಷನ್ಗೆ ಕಳಿಸಿದ ಮೇಲೆ ನನ್ನ ಸಣ್ಣ ಪುಟ್ಟ ಕೆಲಸ ಇತ್ತು, ಹಾಗೆ ನಾನು ಮಾಡ್ಕೊಳ್ಳೋಣ ಅಂತ ಒಳಗಡೆ ಬಂದೆ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತೀನಿ. ನಾಳೆ ನಿಮ್ಗೆ ಹೊಸ ವಿಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೀನಿ.
ಹಾಂ, ಬಾಯ್.
ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಞೂ, ಸಿಕ್ತಾ ಸಿಕ್ತಾ?
ಹಾಗೆ ಒಂದು ನನ್ನ ವಿಡಿಯೋಗೆ ಇಷ್ಟ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಹಾಂ, ಸರಿ ಆಯಿತು.
Okay friends, bye.